ಓಲಾ ಊಬರ್ ರೀತಿ ಸಹಕಾರಿ ಟ್ಯಾಕ್ಸಿ ಸೇವೆ ಬರಲಿದೆ. ಈ ಲಾಭ ನೇರವಾಗಿ ಟ್ಯಾಕ್ಸಿ ಚಾಲಕರಿಗೆ ಹೋಗುತ್ತೆ ಎಂದು ಗೃಹ ಮತ್ತು ಸಹಕಾರ ಸಚಿವ ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಘೋಷಿಸಿದ್ದಾರೆ. ಅಷ್ಟಕ್ಕೂ ಏನಿದು ಸಹಕಾರಿ ಟ್ಯಾಕ್ಸಿ, ಬನ್ನಿ ತಿಳಿಯೋಣ.
ಓಲಾ ಮತ್ತು ಊಬರ್ ರೀತಿ ಬರಲಿದೆ ಸಹಕಾರಿ ಟ್ಯಾಕ್ಸಿ ಸೇವೆ. ಸಂಸತ್ತಿನಲ್ಲಿ ಸಹಕಾರ ಸಚಿವ ಅಮಿತ್ ಶಾ ಘೋಷಣೆ. ಓಲಾ ಮತ್ತು ಊಬರ್ ರೀತಿ ಸಹಕಾರಿ ಟ್ಯಾಕ್ಸಿಯನ್ನ, ಕೋಆಪರೇಟಿವ್ ಟ್ಯಾಕ್ಸಿಯನ್ನ ಶೀಘ್ರದಲ್ಲೇ ಆರಂಭಿಸಲಾಗುವುದು ಎಂದು ಗೃಹ ಮತ್ತು ಸಹಕಾರ ಸಚಿವ ಅಮಿತ್ ಶಾ ಸಂಸತ್ತಿನಲ್ಲಿ ಹೇಳಿದರು. ಈ ಸಹಕಾರಿ ಟ್ಯಾಕ್ಸಿ ವೇದಿಕೆಯಿಂದ ಬರುವ ಲಾಭವು ಯಾವುದೇ ಶ್ರೀಮಂತ ವ್ಯಕ್ತಿಗೆ ಹೋಗೋದಿಲ್ಲ. ಈ ಲಾಭ ನೇರವಾಗಿ ಟ್ಯಾಕ್ಸಿ ಚಾಲಕನಿಗೆ ಹೋಗುತ್ತೆ ಎಂದು ಸದನಕ್ಕೆ ತಿಳಿಸಿದರು. ಓಲಾ ಮತ್ತು ಊಬರ್ನಂತಹ ಜನಪ್ರಿಯ ರೈಡ್ ಹೇಲಿಂಗ್ ಪ್ಲಾಟ್ಫಾರ್ಮ್ಗಳಿಗೆ ಪರ್ಯಾಯವಾಗಿ ಬೃಹತ್ ಬೆಳವಣಿಗೆಯ ನಿರೀಕ್ಷೆಯೊಂದಿಗೆ ದೇಶಾದ್ಯಂತ sahkar taxi ಎಂಬ ಹೊಸ ಸಹಕಾರಿ ಆಧಾರಿತ ಟ್ಯಾಕ್ಸಿ ಸೇವೆಯನ್ನ ಭಾರತ ಸರ್ಕಾರ ಪ್ರಾರಂಭಿಸಲು ಸಜ್ಜಾಗಿದೆ. ಹೊಸ ಸೇವೆಯು ದ್ವಿಚಕ್ರ ವಾಹನ ಟ್ಯಾಕ್ಸಿಗಳು, ರಿಕ್ಷಾಗಳು ಮತ್ತು ನಾಲ್ಕು ಚಕ್ರಗಳ ಟ್ಯಾಕ್ಸಿಗಳನ್ನು ನೋಂದಾಯಿಸುತ್ತೆ. ಇದಲ್ಲದೆ ಅಸ್ತಿತ್ವದಲ್ಲಿರುವ ಖಾಸಗಿ ಕಂಪನಿ ಸೇವೆಗಳಿಗಿಂತ ಭಿನ್ನವಾಗಿ sahkar taxi ಎಲ್ಲ ಲಾಭಗಳು ದೊಡ್ಡ ಸಂಸ್ಥೆಗಳಿಗಿಂತ ನೇರವಾಗಿ ಚಾಲಕರಿಗೆ ಹೋಗೋದನ್ನ ಖಚಿತಪಡಿಸುತ್ತೆ. ಮುಂಬರುವ ತಿಂಗಳುಗಳಲ್ಲಿ ಸಹಕಾರಿ ಆಧಾರದ ಮೇಲೆ ನಾವು ಓಲಾ ಮತ್ತು ಊಬರ್ನಂತಹ ಸರ್ಕಾರಿ ಸಹಕಾರಿ ಸರ್ಕಾರ ಟ್ಯಾಕ್ಸಿ ಸೇವೆಯನ್ನ ಪ್ರಾರಂಭಿಸಲಿದ್ದೇವೆ. ಈ ಸೇವೆಯು ದ್ವಿಚಕ್ರ ವಾಹನ ಟ್ಯಾಕ್ಸಿಗಳು, ರಿಕ್ಷಾಗಳು ಮತ್ತು ನಾಲ್ಕು ಚಕ್ರಗಳ ಟ್ಯಾಕ್ಸಿಗಳನ್ನ ನೋಂದಾಯಿಸುತ್ತೆ. ಈ ಸೇವೆಯಿಂದ ಬರುವ ಲಾಭವು ಯಾವುದೇ ದೊಡ್ಡ ಕೈಗಾರಿಕೋದ್ಯಮಿಗಳಿಗೆ ಹೋಗೋದಿಲ್ಲ, ಬದಲಿಗೆ ವಾಹನಗಳ ಚಾಲಕರಿಗೆ ಮಾತ್ರ ಹೋಗುತ್ತೆ ಎಂದು ಕೇಂದ್ರ ಸಹಕಾರ ಸಚಿವರು ಹೇಳಿದರು.
को सदन के सामने रखना चाहता हूं। भारत सरकार की कैबिनेट ने इस बारे में एक बिल अप्रूव कर कर सदन के सामने रखा। आपके द्वारा ये बिल जॉइंट पार्लियामेंट्री कमेटी को दिया गया, जिसका विपक्ष का भी बड़ा आग्रह था। कमेटी ने इस पर सुविचारित रूप से अपना मत प्रकट किया। वो जो मत प्रकट हुआ, वो मत फिर से कैबिनेट के सामने गया। कमेटी के जो सुझाव थे, ये भारत सरकार की कैबिनेट ने स्वीकार किए और अमेंडमेंट के रूप में किरण रिजिजू जी लेकर आए। ये तभी होता है जब ये ऑफिशियल अमेंडमेंट कैबिनेट की अनुमोदन के बगैर आता है। मान्यवर, मैं नहीं मानता इसमें कोई पॉइंट ऑफ ऑर्डर है और आपका ही आग्रह था कि कमिटी जॉइंट पार्लियामेंट्री कमेटी बने। अगर कमिटी ने कोई बदलाव ही नहीं करने हैं तो ये कांग्रेस जैसी कमेटियां नहीं, हमारी लोकतांत्रिक कमेटी है मान्यवर, जो दिमाग चलाती है। कांग्रेस के जमाने में कमेटियां होती थी जो थप्पा लगाती थी। हमारी कमेटी चर्चा करती है, चर्चा के आधार पर विचार करती है और परिवर्तन करती है। अगर परिवर्तन को स्वीकार ही नहीं करना है तो कमेटी काहे को लिए है भाई?
नो, आप जब विधेयक पर चर्चा हो तो सबको मौका दूंगा।
ಈ ಯೋಜಿತ ಕ್ರಮವು ಸರ್ಕಾರವನ್ನ ಊಬರ್, ಓಲಾ, ರ್ಯಾಪಿಡೋ ಮತ್ತು ಬ್ಲೂ ಸ್ಮಾರ್ಟ್ನಂತಹ ಹೊಸ ಉದಯೋನ್ಮುಖ ಅಪ್ಲಿಕೇಶನ್ ಕ್ಯಾಬ್ ಸಂಗ್ರಾಹಕರ ವಿರುದ್ಧ ಸ್ಪರ್ಧೆಯಲ್ಲಿ ಇರಿಸುತ್ತೆ. ಆದರೆ ಎಲ್ಲ ಕಂಪನಿಗಳು ವಿಶ್ವದ ಅತ್ಯಂತ ಜನಸಂಖ್ಯೆ ಹೊಂದಿರುವ ದೇಶದಲ್ಲಿ ವಿಶಾಲ ಮಾರುಕಟ್ಟೆಯ ದೊಡ್ಡ ಪಾಲನ್ನು ಪಡೆಯಲು ಸ್ಪರ್ಧಿಸುತ್ತಿವೆ. ಬಲವಾದ ಬೆಳವಣಿಗೆಯ ಮುನ್ಸೂಚನೆ, ಹೆಚ್ಚುತ್ತಾ ಇರುವ ಇಂಟರ್ನೆಟ್ ಅಳವಡಿಕೆ, ಬದಲಾಗ್ತಾ ಇರುವ ಜೀವನ ಶೈಲಿ ಮತ್ತು ಹೆಚ್ಚುತ್ತಾ ಇರುವ ಆದಾಯದೊಂದಿಗೆ ಹೆಚ್ಚಿನ ಕಂಪನಿಗಳಿಗೆ ಮಾರುಕಟ್ಟೆಯು ದೊಡ್ಡ ಸ್ಥಳವನ್ನ ಹೊಂದಿರಬಹುದು. ಆದರೆ ಅಪ್ಲಿಕೇಶನ್ ಕ್ಯಾಬ್ಗಳ ಪೂರೈಕೆ ಬೇಡಿಕೆಯಲ್ಲಿ ಹಿಂದುಳಿದಿದೆ. ಜೊತೆಗೆ ಸಹಕಾರಿ ವಿಮಾ ಕಂಪನಿಯನ್ನ ಶೀಘ್ರದಲ್ಲೇ ಪ್ರಾರಂಭಿಸಲಾಗುವುದು. ಗುಜರಾತ್ನಲ್ಲಿ ತ್ರಿಭುವನ್ ಸಹಕಾರಿ ವಿಶ್ವವಿದ್ಯಾನಿಲಯ ಸ್ಥಾಪಿಸುವ ಕುರಿತ ಪ್ರಶ್ನೆಗಳಿಗೆ ಉತ್ತರಿಸಿದ ಅವರು, ಗುಜರಾತ್ ಸರ್ಕಾರ ಇದಕ್ಕಾಗಿ ನಮಗೆ ಭೂಮಿ ನೀಡಿದೆ. ಗುಜರಾತ್ನಲ್ಲಿ ವಿಶ್ವವಿದ್ಯಾನಿಲಯ ಸ್ಥಾಪನೆಯಾಗ್ತಾ ಇದ್ರೂ ಅದರ ಕಾರ್ಯಕ್ಷೇತ್ರ ದೇಶಾದ್ಯಂತ ಇರುತ್ತೆ ಎಂದು ಸ್ಪಷ್ಟಪಡಿಸಿದರು. ದೇಶದಲ್ಲಿ ಸಹಕಾರಿ ಸಂಸ್ಥೆಗಳು ವೇಗವಾಗಿ ಅಭಿವೃದ್ಧಿ ಹೊಂದುತ್ತಾ ಇರುವುದರಿಂದ ಈ ವಿಶ್ವವಿದ್ಯಾನಿಲಯದಿಂದ ತರಬೇತಿ ಪಡೆದವರ ಅಗತ್ಯ ಸಹಕಾರಿ ಸಂಸ್ಥೆಗಳಿದೆ. ವಿಶ್ವವಿದ್ಯಾನಿಲಯವಾದ ನಂತರ ಪದವಿ ಮತ್ತು ಡಿಪ್ಲೊಮೊ ಹೊಂದಿರುವವರಿಗೆ ಮಾತ್ರ ಉದ್ಯೋಗ ಸಿಗುತ್ತೆ. ಈ ವಿಶ್ವವಿದ್ಯಾನಿಲಯದಿಂದಲೇ ನವಯುಗದ ಸಹಕಾರಿ ಸಂಸ್ಕೃತಿ ಆರಂಭವಾಗಲಿದೆ. ಸಹಕಾರಿ ಸಂಸ್ಥೆಗಳ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪದವಿ ಮತ್ತು ಡಿಪ್ಲೊಮೊ ಕೋರ್ಸ್ಗಳನ್ನು ವಿನ್ಯಾಸಗೊಳಿಸುವ ಕೆಲಸವನ್ನ ನಾವು ಈಗಾಗಲೇ ಪ್ರಾರಂಭಿಸಿದ್ದೇವೆ ಎಂದು ತಿಳಿಸಿದರು. ಈ ವಿಶ್ವವಿದ್ಯಾನಿಲಯವು ಡಿಪ್ಲೊಮೊದಿಂದ ಪಿಎಚ್ಡಿವರೆಗಿನ ಪದವಿ ಕೋರ್ಸ್ಗಳನ್ನು ಹೊಂದಿರುತ್ತೆ. ಈ ವಿಶ್ವವಿದ್ಯಾನಿಲಯದ ಸ್ಥಾಪನೆಯು ಸಹಕಾರ ಸಂಘಗಳನ್ನು ವಿಸ್ತರಿಸುತ್ತೆ ಮತ್ತು ತಳಮಟ್ಟದಲ್ಲಿ ಸಹಕಾರಿ ಸಂಸ್ಥೆಗಳನ್ನು ಬಲಪಡಿಸಲು ಅನುಕೂಲವಾಗುತ್ತೆ. ಇದು ಗ್ರಾಮೀಣ ಆರ್ಥಿಕತೆಯನ್ನ ಬಲಪಡಿಸುತ್ತೆ ಮತ್ತು ಈ ವಿಶ್ವವಿದ್ಯಾನಿಲಯವು ದೇಶಕ್ಕೆ ಉತ್ತಮ ಸಹಕಾರಿ ಕೆಲಸಗಾರರನ್ನ ಒದಗಿಸುತ್ತೆ ಎಂದು ಹೇಳಿದರು. ಇದನ್ನ ಸೊಸೈಟಿ ನೋಂದಣಿ ಕಾಯ್ದೆಯಡಿ ನೋಂದಾಯಿಸಲಾಗುವುದು ಮತ್ತು ದೇಶದ ಮೊದಲ ಸಹಕಾರಿ ವಿಶ್ವವಿದ್ಯಾನಿಲಯವಾಗಲಿದೆ ಎಂದರು. ಈ ವೇಳೆ ಸಹಕಾರ ಸಚಿವಾಲಯದ ರಚನೆ ಮತ್ತು ಆನಂತರ ಸಚಿವಾಲಯ ಮಾಡಿದ ಕಾರ್ಯಗಳನ್ನು ಸಚಿವ ಅಮಿತ್ ಶಾ ವಿವರಿಸಿದರು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.